Hi friends, welcome back to my YouTube channel. ಇದು ಬಂದು ನನ್ನ ಡೈಲಿ ರೊಟೀನ್ ವ್ಲಾಗು. ಸೊ ಇವತ್ತು ವಾರ, ಸೊ ನಾನು ದೇವಸ್ಥಾನಕ್ಕೆ ಹೋಗಬೇಕಿತ್ತು ಅಂತೇಳಿ ಬೆಳಗ್ಗೆ ಬೇಗ ಎದ್ದು ನೀಟಾಗಿ ಬಾಗಿಲನ್ನೆಲ್ಲ ತೊಳೆದು ರಂಗೋಲಿ ಬಿಟ್ಟೆ. ಸೊ ರಂಗೋಲಿ ಬಂದು ಸಿಂಪಲ್ ಚುಕ್ಕಿ ರಂಗೋಲಿ ಇದು. ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು, ನೋಡೋದಕ್ಕೂ ಈಸಿ, ಬಿಡೋದಕ್ಕೂ ಈಸಿ. ಸೊ ಇನ್ನು ಕೆಳಗಡೆ ಎಲ್ಲ ರೆಡಿ ಆಯಿತು. ಇನ್ನು ಮೇಲ್ಗಡೆ ಬಂದೆ. ಇನ್ನು ಮೇಲ್ಗಡೆ ಸ್ವಲ್ಪ ಮಳೆ ಬಂದಿತ್ತು. ಸೊ ಹಾಗಾಗಿ ಪಾಟ್ಗೇನು ಜಾಸ್ತಿ ಏನು ನೀರು ಹಾಕಬೇಕಾಗಿರಲಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕ್ಲೀನ್ ಮಾಡಬೇಕಿತ್ತು. ಸೊ ಎಲ್ಲ ಕ್ಲೀನ್ ಮಾಡಿ ತುಳಸಿ ಕಟ್ಟೆ ಮುಂದೆ ಕೂಡ ರಂಗೋಲಿ ಬಿಡಬೇಕಿತ್ತು. ಮಳೆ ಬಂದೆಲ್ಲ ಹಾಳಾಗಿತ್ತು. ಸರಿ ಅಂತೇಳಿ ಪೂರ್ತಿ ಕ್ಲೀನ್ ಮಾಡಿ ನೀಟಾಗಿ ಒರೆಸಿ ತೊಳೆದು ಅದನ್ನು ರಂಗೋಲಿ ಬಿಡೋಣ ಅಂತೇಳಿ ಇಲ್ಲಿ ಕೂಡ ಸಿಂಪಲ್ಲಾಗಿ ಒಂದು ರಂಗೋಲಿ ಬಿಟ್ಟೆ. ಇನ್ನು ರಂಗೋಲಿ ಎಲ್ಲ ಬಿಟ್ಟ ಮೇಲೆ ಇನ್ನು ಕೆಳಗಡೆ ಬಂದೆ. ಇನ್ನು ಸಿಂಪಲ್ಲಾಗಿ ಒಂದು ಬಾತ್ ಮಾಡ್ಕೊಳ್ಳೋಣ ಅಂತೇಳಿ ಟೊಮೆಟೊ ಬಾತು ಡೈರೆಕ್ಟಾಗಿ ಕುಕ್ಕರಲ್ಲಿ ಮಾಡಿಕೊಂಡೆ. ಕುಕ್ಕರಲ್ಲಿ ಮಾಡೋದ್ರಿಂದ ಈಸಿಯಾಗಿ ಆಗುತ್ತೆ, ಸಿಂಪಲ್ಲಾಗಿ ಬೇಗ ಆಗುತ್ತೆ. ಸರಿ ಅಂತೇಳಿ ನಾನು ತಿಂಡಿ ತಿನ್ನಲಿಲ್ಲ. ಸೊ ಯಾಕೆಂದರೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು ಅಂತೇಳಿ ಬಾಕ್ಸ್ಗೆ ಹಾಕ್ಕೊಂಡೆ. ಬಾಕ್ಸ್ಗೆ ಹಾಕ್ಕೊಂಡು ಸೊ ಅಲ್ಲಿಂದ ಆಫೀಸ್ಗೆ ಹೊರಡೋಣ ಅಂತೇಳಿ ಹೊರಟೆ. ಇನ್ನು ಮನೇಲಿ ಕೂಡ ಸಿಂಪಲ್ಲಾಗಿ ಪೂಜೆ ಮಾಡೋಣ ಅಂತೇಳಿ ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡೆ, ರೆಡಿ ಆದೆ. ಇನ್ನು ರೆಡಿಯಾಗಿ ಇನ್ನು ಫಸ್ಟು ಆಫೀಸ್ಗಿಂತ ಮುಂಚೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗಾಗಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟೆ. ಇನ್ನು ಬೆಳಗ್ಗೆ ಅಷ್ಟು ರಶ್ ಇರಲ್ಲ ಅಂದ್ಕೊಂಡೆ, ಬಟ್ ಸ್ವಲ್ಪ ರಶ್ ಅಂತೂ ಇದೆ. ಇನ್ನು ಹಬ್ಬ ಬರ್ತಾಯಿದೆ, ಹಾಗಾಗಿ ನೋಡಿ ಪೂರ್ತಿ ನೀಟಾಗಿ ಕ್ಲೀನ್ ಕೂಡ ಮಾಡಿದ್ದಾರೆ. ಪೂರ್ತಿ ತಾರ ಹಾಕಿದ್ದಾರೆ, ಜೊತೆಗೆ ಮಹಿಷಾಸುರಕ್ಕೆ ಎಲ್ಲ ಪೂರ್ತಿ ನೀಟಾಗಿ ಕ್ಲೀನ್ ಮಾಡಿ ಪೇಂಟ್ ಮಾಡಿದ್ದಾರೆ. ಹಾಗಾಗಿ ಅದನ್ನು ನೀಟಾಗಿ ಕ್ಲೋಸ್ ಮಾಡಿದರು. ಇನ್ನು ಒಳಗಡೆ ಬರ್ತಿದ್ದಂಗೆ ಇದು ಪೂರ್ತಿ ಹಬ್ಬಕ್ಕೆ ನಿಂತ್ಕೊಳ್ಳೋದಕ್ಕೆ, ಸೊ ಮಳೆ ಬಂದಾಗೆಲ್ಲ ನಿಂತ್ಕೊಂಡು ಇಲ್ಲಿ ವಿಶ್ರಾಂತಿ ತೊಗೋಬೋದು. ಇಲ್ಲಾಂದರೆ ಪೂರ್ತಿ ಮಳೆಯಲ್ಲಿ ನೆನೆದಿರ್ತೀವಿ, ಇಲ್ಲಾಂದರೆ ಬಿಸಿಲಿರುತ್ತೆ. ಹಾಗಾಗಿ ನೀಟಾಗೆಲ್ಲ ಕ್ಲೀನ್ ಮಾಡ್ತಿದ್ರು. ಇನ್ನು ಒಳಗಡೆ ಹೋಗ್ತಿದ್ದಂಗೆ ನನಗನ್ನಿಸ್ತು ಸ್ವಲ್ಪ ರಶ್ ಇದೆ ಅಂತೇಳಿ. ಹಾಗಾಗಿ ಟಿಕೆಟ್ ತೊಗೊಂಡು ಹೋಗೋಣ ಅಂತೇಳಿ 30 ರೂಪಾಯಿ ಟಿಕೆಟ್ ತೊಗೊಂಡೆ. ಈ ರೂಟಲ್ಲಿ ಸ್ವಲ್ಪ ಕಡಿಮೆ ರಶ್ ಇರುತ್ತೆ, 100 ರುಪೀಸ್ಗಿಂತ ಈ ರೂಟಲ್ಲಿ ಕಡಿಮೆ ರಶ್ ಇರುತ್ತೆ ಯಾವಾಗಲೂ. ಸೊ ಹಾಗಾಗಿ ರಶ್ ಇದ್ದ ಟೈಮಲ್ಲಿ ಈ ಟಿಕೆಟ್ ತೊಗೊಂಡ್ರು ಸಾಕು, ಆರಾಮಾಗಿ ಹೋಗ್ಬೋದು. ನೋಡಿ, ನಾನು ಹೇಳ್ದಂಗೆ ಅಷ್ಟು ರಶ್ ಇಲ್ಲ ಈ ಟಿಕೆಟಲ್ಲಿ. ಇನ್ನು ಸಾಮಾನ್ಯ ಕ್ಯೂವಲ್ಲಿ ಬರೋರ್ಗಂತೂ ತುಂಬ ರಶ್ ಇದೆ. ನಾನು ಹೆಚ್ಚಿಗೆ ನವರಾತ್ರಿಲಿ ಬಂದರೂ ಕೂಡ ಇದೇ ಒಂದು ಕ್ಯೂವಲ್ಲಿ ಹೋಗುವಂಥದ್ದು. ಯಾಕಂದರೆ ಈ ಕ್ಯೂವಲ್ಲಿ ಸ್ವಲ್ಪ ಕಡಿಮೆ ರಶ್ ಇರುತ್ತೆ, ಸ್ವಲ್ಪ ಬೇಗನೆ ಹೋಗ್ಬೋದು. ಸೊ ಹಾಗಾಗಿ ನಾನು ಯಾವಾಗಲೂ ದೇವಸ್ಥಾನಕ್ಕೆ ಬಂದಾಗ ರಶ್ ಇದ್ದಾಗ ಈ ಕ್ಯೂವಲ್ಲೇ ಹೋಗುವಂಥದ್ದು. ನಾನು ಹೇಳಿದಾಗೆ ನೋಡಿ ಸ್ವಲ್ಪ ರಶ್ ಇದೆ, ಬಟ್ ಈ ಕ್ಯೂವಲ್ಲಿ ಬಂದಿರೋದ್ರಿಂದ ಸೊ ಆರಾಮಾಗಿ ಒಳಗಡೆ ಬಂದ್ವಿ. ಒಳಗಡೆ ಒಳ್ಳೆ ದೇವ್ರ ದರ್ಶನ ಆಯಿತು, ಒಳ್ಳೆ ಪ್ರಸಾದ ಕೂಡ ಸಿಕ್ತು. ಒಳ್ಳೆ ದೇವ್ರ ದರ್ಶನ ಮುಗಿದ್ಮೇಲೆ ಮೈಂಡ್ ಅಂತೂ ಫುಲ್ಲು ರಿಲೀಫ್ ಆಗುತ್ತೆ, ಖುಷಿ ಆಯಿತು. ಇನ್ನು ಲಡ್ಡು ತೊಗೊಳ್ಳೋರು ಒಳಗಡೆನೇ ಇಲ್ಲಿ ಲಡ್ಡು ತೊಗೋಬೋದು, ಬಟ್ ನಾನು ತುಂಬ ಸಲ ತೊಗೊಂಡಿದ್ದೀನಿ, ಹಾಗಾಗಿ ಈ ಸಲ ಏನು ಬೇಡ ಅಂತೇಳಿ ತೊಗೊಳ್ಳಿಲ್ಲ. ಇನ್ನು ಹೊರಗಡೆ ಬಂದೆ. ಹೊರಗಡೆ ಬಂದು ನೋಡಿದ್ರೆ ಜನ ಅಂತೂ ಇನ್ನೂ ರಶ್ಶು, ಬರೋರು ಬರ್ತಾನೇ ಇದ್ದರು.
ನೋಡಿ, ಇಲ್ಲಿ ತುಂಬ ಜನ ಬಂದಿದ್ದರು. ಸೊ ನಾನು ಒಳಗಡೆ ಹೋಗಬೇಕಿಂತ ಎಷ್ಟು ಜನ ಇದ್ದರು, ಸೊ ಹೊರಗಡೆ ಅದಕ್ಕಿಂತ ಜಾಸ್ತಿ ಜನನೇ ಬರ್ತಾಯಿದ್ರು. ಇನ್ನು ನನಗಂತೂ ಒಳ್ಳೆ ದೇವ್ರ ದರ್ಶನ ಆಯಿತು. ಇನ್ನು ತಿಂಡಿ ಬೇರೆ ಮಾಡಿರಲಿಲ್ಲ, ಹೊಟ್ಟೆ ಹಸಿತಾಯಿತು. ಕಡಲೆಪುರಿ, ಹೂವು. ಸೊ ಶುಕ್ರವಾರ ಆದ್ದರಿಂದ ಸೊ ಇಲ್ಲಿ ಕೂಡ ಪೂಜೆ ಆಗಲಿ ಅಂತೇಳಿ. ಸೊ ತಿಂಡಿ ನಾನು ಬಾಕ್ಸ್ಗೆ ಹಾಕೊಂಬಂದಿದ್ದೆ, ಟೊಮೆಟೊ ಬಾತು. ಸರಿ ಅಂತೇಳಿ ಬಾತ್ ತಿಂದೆ. ಇನ್ನು ಅದೆಲ್ಲ ಆಯಿತು, ಮುಗಿಸ್ಕೊಂಡು ನಾನು ಹೊರಗಡೆ ಬಂದೆ. ಮಾರ್ಕೆಟಲ್ಲಿ ಒಂದು ರೌಂಡ್ ಹೋಗೋಣ ಅಂತೇಳಿ ಬಂದೆ. ಸೊ ಒಂದು ಕೆಲವೊಂದು ಟಾಪ್ಸ್ಗಳನ್ನ ನೋಡಬೇಕಿತ್ತು. ಸೊ ಹಾಗಾಗಿ ಟಾಪ್ಸ್ಗಳು ನೋಡೋಣ ಅಂತ ಬಂದೆ. ಅಲ್ಲೇ ಇಂದ್ರೆ ಕೆಫೆ ಇದು. ಇಂದ್ರೆ ಕೆಫೆಯಲ್ಲಿ ಎಲ್ಲ ಥರ ಸ್ವೀಟ್ಸು, ಸೊ ಸ್ನ್ಯಾಕ್ಸು, ಊಟ ತಿಂಡಿ ಎಲ್ಲ ಥರದ್ದು ಸಿಗುತ್ತೆ. ತುಂಬಾ ಹಳೆಯ ಅಂಗಡಿ, ತುಂಬಾ ಫೇಮಸ್ಸು. ನಾನು ಕೂಡ ಒಂದು ಡ್ರೈ ಜಾಮೂನ್ ತಿಂದ್ಕೊಂಡು ಅಲ್ಲಿಂದ ಹೊರಟೆ. ಇನ್ನು ನೆಕ್ಸ್ಟ್ ನಾನು ಮನ್ನಾರ್ಸ್ಗೆ ಹೋಗಬೇಕಿತ್ತು. ಸೊ ಗಾಡಿನ ಅಲ್ಲೇ ಪಾರ್ಕ್ ಮಾಡಿ ಸೊ ಮನ್ನಾರ್ಸ್ಗೆ ಅಂತೇಳಿ ನಡ್ಕೊಂಡು ಬಂದೆ. ಇನ್ನು ಇಲ್ಲೆಲ್ಲೂ ಪಾರ್ಕ್ ಮಾಡೋಕ್ಕಂತೂ ಜಾಗ ಇಲ್ಲ. ಇಲ್ಲಂತೂ ಯಾವಾಗಲೂ ಪೂರ್ತಿ ರಶ್ ಇರುತ್ತೆ, ರೋಡು ರಶ್ ಇರುತ್ತೆ, ಜೊತೆಗೆ ಮಾರ್ಕೆಟ್ ಹತ್ರ ಆದ್ದರಿಂದ ಪೂರ್ತಿ ಜನಗಳು ಕೂಡ ತುಂಬ ರಶ್ ಇರ್ತಾರೆ. ಸೊ ಹಾಗಾಗಿ ಅಲ್ಲೇ ಪಾರ್ಕಿಂಗ್ ಮಾಡಿ ನಾನು ಮನ್ನಾರ್ಸ್ ಮಾರ್ಕೆಟ್ ಒಳಗೆ ಬಂದೆ. ಇಲ್ಲಂತೂ ಪ್ರತಿಯೊಂದು ಚೆನ್ನಾಗಿ ಸಿಗುತ್ತೆ, ಎಲ್ಲ ರೀತಿಯ ಐಟಮ್ಸ್ಗಳು ಚೆನ್ನಾಗಿ ಸಿಗುತ್ತೆ. ಫ್ಯಾನ್ಸಿ ಐಟಮ್ಸ್ಗಳಿರ್ಬೋದು, ಡ್ರೈ ಫ್ರೂಟ್ಸ್ ಇರ್ಬೋದು, ಸ್ನ್ಯಾಕ್ಸು, ಚಿಪ್ಸ್ ಅಂಗಡಿಗಳಿರ್ಬೋದು, ಫೋಟೋಸ್ ಅಂಗಡಿಗಳಿರ್ಬೋದು, ಬುಕ್ಸ್ ಸ್ಟೋರ್ಸ್ಗಳಿರ್ಬೋದು. ಬೇರೆಕ್ಕಿಂತ ಇಲ್ಲಿ ಮನ್ನಾರ್ಸಲ್ಲೇ ಸ್ವಲ್ಪ ಕಡಿಮೆನೇ. ಕೆಲವೊಂದು ನೋಡಿ, ಈ ಥರ ಡೈಲಿ ಯೂಸ್ ಮಾಡುವಂತಹ ಕೆಲವೊಂದು ಐಟಮ್ಸ್ ಕೂಡ ಚೆನ್ನಾಗಿ ಸಿಗುತ್ತೆ. ಇನ್ನು ಅಲ್ಲಿ ನಾನು ಕೂಡ ಡೈಲಿಗೆ ಶಾಂಪೂ, ಸೋಪ್ ಎಲ್ಲ ಬೇಕಿತ್ತು, ಎಲ್ಲ ತೊಗೊಂಡು ಬಂದೆ. ಇನ್ನು ಮನೆಯಲ್ಲಿ ಚಿಕನ್ ಬೇಕು ಅಂತ ಕೇಳಿದರು. ಸೊ ಹಾಗಾಗಿ ಚಿಕನ್ ಮಾಡೋಣ ಅಂಥೇಳಿ ಚಿಕನ್ ತಂದು ಫಸ್ಟು ಚೆನ್ನಾಗಿ ನೀರು ಸುಂಡೋಕೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ರುಬ್ಬಕ್ಕೆ ಅಂತ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದ್ರಿಲ್ಲ. ಇನ್ನು ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ನೀಟಾಗಿ ಎಲ್ಲನೂ ತೊಳ್ಕೊಂಡು ಫೈನ್ ಪೇಸ್ಟ್, ಅಂದರೆ ತುಂಬ ನುಣ್ಣಗೆ ರುಬ್ಕೋಬೇಕು. ಎಷ್ಟು ನುಣ್ಣಗೆ ರುಬ್ಕೋತೀವಿ ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಚೆನ್ನಾಗಿ ನೀರು ಸುಂಡಿದೆ. ಇನ್ನು ಫಸ್ಟೇ ನಾವು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿದ್ವಿ. ಇನ್ನು ಅದಕ್ಕೇ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರಿದು ನಾವು ಏನು ಮಿಕ್ಸಿಲಿ ರುಬ್ಕೊಂಡಿದ್ವಿ ಆ ಮಸಾಲೆ ಚೆನ್ನಾಗಿ ಹಾಕಿ ಒಂದು 2 ನಿಮಿಷ ಬೇಯಿಸ್ಕೋಬೇಕು. ಅದಾದಮೇಲೆ ಗರಂ ಮಸಾಲ ಮತ್ತು ಚಿಕನ್ ಪೌಡ್ರು, ಸೊ ಇಷ್ಟು ಹಾಕಿದ್ರು ಸಾಕು. ಖಾರ ಬೇಕು ಅಂದರೆ ಚಿಲ್ಲಿ ಪೌಡ್ರ್ ಹಾಕೋಬೋದು, ಬಟ್ ನಾನು ಚಿಲ್ಲಿ ಪೌಡ್ರ್ ಹಾಕ್ತಾಯಿಲ್ಲ ಇಲ್ಲಿ. ಹಾಗೆಯೇ ಇವೆರಡು ಮಸಾಲೆನೇ ಹಾಕಿ ಹಸಿ ಮಸಾಲೆ ಥರ ಮಾಡ್ತಾಯಿದ್ದೀನಿ. ಇದು ಜಸ್ಟ್ ಒನ್ ಟೈಮ್ಗಾದ್ರಿಂದ ಇಷ್ಟು ಸಾಕು. ಇನ್ನು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಕಾಯೆಲ್ಲ ಹಾಕ್ಕೊಂಡ್ರೆ ಜಾಸ್ತಿ ಆಗುತ್ತೆ. ಬೇಕು ಅಂದರೆ ಇದಕ್ಕೇ ಒಂದು ಸ್ಪೂನ್ ಕಾಯಿ ಹಾಕ್ಕೊಂಡ್ರೂ ಇನ್ನು ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಇಷ್ಟೇ ಸಾಕು ಅನ್ನಿಸ್ತು. ಇನ್ನು ಅದ್ರ ಜೊತೆಗೆ ನಾನು ಬಿಸಿ ಬಿಸಿ ಮುದ್ದೆ ಕೂಡ ಮಾಡಿಟ್ಕೊಂಡಿದ್ದೆ. ಬಿಸಿ ಮುದ್ದೆ, ಚಿಕನ್ ಚಾಪ್ಸು, ಮೊಟ್ಟೆ, ಅದ್ರ ಜೊತೆಗೆ ಬಿಸಿ ಬಿಸಿ ಅನ್ನ. ಅನ್ನದ ಜೊತೆ ನಂಚ್ಕೊಳ್ಳೋದಕ್ಕೆ ಅಂತೇಳಿ ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು, ಒಳ್ಳೆ ಕಾಂಬಿನೇಷನ್, ಒಳ್ಳೆ ಊಟ.